Hi everyone, welcome back to my channel All is well Chintu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಏನಂತ ಹೇಳಿದ್ರೆ, ಮಂತ್ರಾಲಯಕ್ಕೆ ಹೋಗಿದ್ವಿ ಅಲ್ಲ, ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಮಂತ್ರಾಲಯ ಎಲ್ಲ ಹೋಗಿ ರಾಯರ ದರ್ಶನವನ್ನು ಮುಗಿಸ್ಕೊಂಡು ಬಂದ ನಂತರ, ಮುಗಿಸ್ಕೊಂಡಾದ ನಂತರ ನಾವಲ್ಲೇ ಹತ್ರದಲ್ಲಿದ್ದಂಥ ನನ್ನ ತಂಗಿ ಮನೆಗೆ ಹೋದ್ವಿ. ಅವಳದು ಬಳ್ಳಾರಿ ಡಿಸ್ಟಿಕ್ಕಲ್ಲಿರೋವಂಥದ್ದು ಸಿರುಗುಪ್ಪ. ಅಲ್ಲಿ ಮಂತ್ರಾಲಯಕ್ಕೆ ಸ್ವಲ್ಪ ಹತ್ರ ಆಗುತ್ತೆ. ಹತ್ರ ಅಂತ ಹೇಳಿದ್ರೆ ಒಂದು 2 ಅವರ್ಸ್ ಆಗುತ್ತೆ. ಅಲ್ಲಿಂದ ಮಂತ್ರಾಲಯದಿಂದ ನಾವು ಡೈರೆಕ್ಟ್ ಸಿರುಗುಪ್ಪಗೆ ಹೋದ್ವಿ. ಅಲ್ಲಿ ಆಲ್ಟ್ ಆಗಿಬಿಟ್ಟು ಬೆಳಗ್ಗೆ ದೀಪಾವಳಿ ಇತ್ತು. ದೀಪಾವಳಿ ಹಬ್ಬವನ್ನು ಅಲ್ಲೇ ಮುಗಿಸ್ಕೊಳ್ಳೋದು ಅಂತ ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ವಿ. ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ರಜೆ ಇದ್ದಿದ್ದರಿಂದ ಹಾಗಾಗಿ ಮಂತ್ರಾಲಯವನ್ನು ಮುಗಿಸ್ಕೊಂಡು ತಂಗಿ ಮನೆಗೆ ಬಂದ್ವಿ, ಸಿರುಗುಪ್ಪಗೆ. ಅಲ್ಲಿ ನೈಟ್ ಹಾಲ್ಟಾಗಿ ಊಟ ಎಲ್ಲ ಮುಗಿಸ್ಕೊಂಡು ಹಾಲ್ಟಾಗಿ ಇದು ಬೆಳಗಿನ ವ್ಲಾಗ್. ಇದು ದೀಪಾವಳಿ ಹಬ್ಬದ ಬೆಳಗಿನ ವ್ಲಾಗು. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ದೀಪಾವಳಿ ಹಬ್ಬ ಮಾಡ್ತಾರೆ ಅಂತ ಹೇಳಿದ್ರೆ, ಧನಲಕ್ಷ್ಮಿ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ರಾತ್ರಿಯೇ. ಕಳ್ಸೋಕ್ಕೆ, ಲಕ್ಷ್ಮಿ ಕಳ್ಸೋಕ್ಕೆ ಸೀರೆ ಎಲ್ಲ ಉಡಿಸ್ಬಿಟ್ಟು ನೈಟೇ ಆಲ್ಮೋಸ್ಟ್ ನಾವು ಬರೋಷ್ಟರಲ್ಲೇ ರೆಡಿ ಮಾಡ್ಕೊಂಡಿದ್ರು ಆಲ್ರೆಡಿ. ಇದು ನನಗೆ ಆಶ್ಚರ್ಯವಾಗಿ ಅನಿಸಿದ್ದು, ಸರ್ಪ್ರೈಸ್ ಅನಿಸಿದ್ದು, ಆ ಗಾಡ್ರೇಜಲ್ಲಿ, ಬೀರುವಲ್ಲಿ, ಕಪಾಟಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಿರೋವಂಥದ್ದು. ಈ ಕಡೆ ಎಲ್ಲ ಅದೇ ರೀತಿ ಪದ್ಧತಿಯಂತೆ ಗಾಡ್ರೇಜಲ್ಲೇ ಧನಲಕ್ಷ್ಮಿಯನ್ನು ಕೂರಿಸಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗಾಡ್ರೇಜ್ಗೆ. ಅದರಲ್ಲಿರುವಂಥ ಬಟ್ಟೆಗಳೆಲ್ಲ ತೆಗೆದು ಕ್ಲೀನಾಗಿ ಮಡಿಯಿಂದ ಅವೆಲ್ಲ ಒರೆಸ್ಕೊಂಡು ಧನಲಕ್ಷ್ಮಿ ಕಳಸವನ್ನು ಗಾಡ್ರೇಜ್ ಬೀರಲ್ಲೇ ಇಟ್ಟು ಪೂಜೆ ಮಾಡ್ತಾರಂತೆ. ಎಷ್ಟು ಚೆನ್ನಾಗಿ ಉಡ್ಸಿದ್ದಾರೆ ನೋಡಿ ಸ್ಯಾರಿ ಎಲ್ಲನೂ. ತುಂಬ ಖುಷಿಯಾಯಿತು. ಮತ್ತು ನನಗೆ ಒಂಥರ ವಿಶೇಷತೆ ಅನ್ನಿಸ್ತು. ನಾವೆಲ್ಲ ಹೊರಗಡೆ ಕೂರಿಸಿ ಮಾಡ್ತೀವಿ ಅಥವಾ ದೇವ್ರ ಮನೆಯಲ್ಲಿ ಮಾಡ್ತೀವಿ ಧನಲಕ್ಷ್ಮಿ ಪೂಜೆಯನ್ನು. ಇವರು ಈ ಗಾಡ್ರೇಜಲ್ಲಿ ಇದ್ರಲ್ಲಿ ಮಾಡ್ತಾಯಿದ್ದಿದ್ದು ನನಗೊಂಥರ ಡಿಫ್ರೆಂಟಾಗಿ ಕಾಣಿಸ್ತು. ಹಾಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ ಎಲ್ಲ, ಸಿಂಪಲಾಗಿ ಅಲಂಕಾರ ಮಾಡಿದ್ದಾರೆ. ಲಕ್ಷ್ಮಿ ಕಳಸಕ್ಕೆ ಸೀರೆ ಎಲ್ಲ ಉಡಿಸಿ ನೈಟೇ ಆಲ್ಮೋಸ್ಟ್ ಎಲ್ಲ ಡೆಕೋರೇಟ್ ಮಾಡಿದರು. ಬೆಳಗ್ಗೆ ನಾವು ಎದ್ದೇಳೋಷ್ಟರಲ್ಲಿ ಆಲ್ಮೋಸ್ಟ್ ಪೂಜೆ ಎಲ್ಲನೂ ಆಗಕ್ಕಾಗಿತ್ತು. ನಮಗೆ ಸ್ವಲ್ಪ ಸುಸ್ತಾಗಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದಕ್ಕೆ. ಇವರು ಬೆಳಗ್ಗೆ ಒಂದು 7 ಗಂಟೆಗೆ ಇದು ಪೂಜೆ ಆಗ್ತಾ ಇರೋವಂಥದ್ದು. ಇದು ನನ್ನ ತಂಗಿಯ ಅಕ್ಕ ಓರ್ಗಿತ್ತಿ, ಅವರು ಅಡುಗೆ ಎಲ್ಲ ಮುಗಿಸಿ ಪೂಜೆಯನ್ನು ಮಾಡ್ತಾಯಿದ್ದಾರೆ, ಲಕ್ಷ್ಮೀ ಪೂಜೆಯನ್ನು. ನಾವು ಕೂಡ ಎಲ್ಲ ರೆಡಿಯಾಗಿ ಆ ಪೂಜೆಯಲ್ಲಿ ಪಾಲ್ಗೊಂಡ್ವಿ. ದೀಪಾವಳಿ ಹಬ್ಬವನ್ನು ತಂಗಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬ ಖುಷಿಯಾಯಿತು. ಇವಾಗ ದೇವ್ರ ಮನೇಲಿ ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ಏನಂತ ಹೇಳಿದ್ರೆ, ದೇವ್ರ ಮನೆಯಲ್ಲಿ ಸಹ ಕಳಸವನ್ನು ಇಟ್ಟಿರ್ತಾರಲ್ವ, ಅದನ್ನು ವರ್ಷಕ್ಕೆ ಒಂದು ಸಲ ಚೇಂಜ್ ಮಾಡ್ತಾರಂತೆ. ಇದು ನೋಡಿ ಗಿಡ ಬಂದಿದೆ ಆಲ್ರೆಡಿ ಕಳಸದಲ್ಲಿ. ಅಲ್ಲಿ ಧನಲಕ್ಷ್ಮಿಗೆ ಇಟ್ಟಿದ್ದಾರಲ್ವ ಕಳಸವನ್ನು, ಅದನ್ನು ಇಲ್ಲಿ ದೇವ್ರ ಮನೇಲಿಟ್ಟು ವರ್ಷ ಪೂರ್ತಿ ಒಂದೇ ತೆಂಗಿನಕಾಯಿನ ಪೂಜೆ ಮಾಡ್ತಾರಂತೆ. ಹಾಗಾಗಿ ಅದು ಇದು ಗಿಡ ಬಂದಿದೆ ನೋಡಿ ತೆಂಗಿನ ಗಿಡದಲ್ಲಿ. ಇವಾಗ ಇದನ್ನು ತೆಗೆದು ಬೇರೆ ಹೊಲಗಳಿಗೆ ಅಥವಾ ತೋಟಕ್ಕೆ ಹಾಕ್ತಾರಂತೆ. ಮತ್ತು ಅದೇ ಕಳಸವನ್ನು, ಅದೇ ಕಾಯಿನ ಇಲ್ಲಿ ಇಟ್ಟು ವರ್ಷ ಇಡೀ ಪೂಜೆ ಮಾಡ್ತಾರಂತೆ. ಇಲ್ಲಿ ವಿಶೇಷತೆ ಹಾಗೆ.
ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಪೂಜೆನ ಮಾಡೋದಕ್ಕೆ ಮಾಡ್ತಾಯಿದ್ದೀನಿ. ಧನಲಕ್ಷ್ಮಿ ನಮಗೂ ಸ್ವಲ್ಪ ಒಲಿಲಿ ಅಂತ ಹೇಳಿ ಮನಸ್ಸಲ್ಲಿ ಬೇಡ್ಕೊಳ್ತಾ ಪೂಜೆಯನ್ನು ಮಾಡ್ತಾಯಿದ್ದೀನಿ. ತುಂಬಾ ಖುಷಿಯಾಯಿತು. ಒಂದೊಂದು ಕಡೆಯೂ ಒಂದೊಂದು ಹೊಸ ರೀತಿಯನ್ನು ಮಾಡ್ತಾರಲ್ವ ಹಬ್ಬಗಳನ್ನು. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸ್ತು ನನಗೆ ಗಾರೇಜಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇರೋವಂಥದ್ದು. ನಾನು ಅಂದ್ಕೊಂಡಿದ್ದು ಈ ರೀತಿ ಯಾಕೆ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ, ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಇಲ್ಲೇ ನೆಲೆಸಲಿ, ನಮ್ಮ ಮನೆಯಲ್ಲೇ ನೆಲೆಸಲಿ, ಅಥವಾ ನಾವು ಹಣವನ್ನು ಇಡ್ತೀವಲ್ವ ಅದೇ ಜಾಗದಲ್ಲಿ ಅತಿ ಹೆಚ್ಚು ಹಣ ಎಲ್ಲ ಜಾಸ್ತಿ ಆಗಲಿ, ಇಲ್ಲೇ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂತ ಅಂದ್ಕೊಂಡು ನಾನು ಗಾಡ್ರೇಜಲ್ಲಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೆ. ಅವರು ಕೂಡ ಹೇಳೋದಕ್ಕೆ ಗೊತ್ತಿಲ್ಲ, ಒಟ್ಟು ಹಾಗೇ ಇರ್ಬೋದು. ನಾನು ಕೇಳ್ದಲ್ಲಿ ಒಟ್ಟು ಇಲ್ಲೆಲ್ಲರೂ ನಾವು ಇದೇ ರೀತಿ ಮಾಡ್ತೇವೆ, ಹಾಗಾಗಿ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ನಾನು ಅಂದ್ಕೊಂಡಿದ್ದು ಆ ರೀತಿ ಅಂತ ಅಂದ್ಕೊಂಡೆ. ಗಾಡ್ರೇಜಲ್ಲೇ ಹಣವನ್ನೆಲ್ಲ ಇಡ್ತೀವಲ್ವ ನಾವು ಶೇಖರಣೆ ಮಾಡಿ, ಅಲ್ಲೇ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ, ಹೊರಗಡೆ ಎಲ್ಲೂ ಹೋಗದೇ ಇರಲಿ ಅಂತೇಳಿ ಅಂದ್ಕೊಂಡು ಈ ರೀತಿ ಮಾಡ್ತಾರೆ ಅಂತ ನನಗೂ ಖುಷಿ ಆಯಿತು. ಒಂದು ಹೊಸ ವಿಚಾರವನ್ನು ತಿಳ್ಕೊಂಡಾಗಾಯಿತು. ತುಂಬ ಚೆನ್ನಾಗಿತ್ತು ಧನಲಕ್ಷ್ಮಿ ಪೂಜೆ ಮತ್ತು ದೀಪಾವಳಿ ಸೆಲೆಬ್ರೇಷನ್ ಇಲ್ಲಿ ಕೂಡ. ನಾನು ಅಷ್ಟೇ ಖುಷಿ ಸಂತೋಷದಿಂದ ಎಲ್ಲರೂ ನಮ್ಮ ಮನೆಯವರೆಲ್ಲರೂ ಬಂದಿದ್ವಿ. ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ವಿ, ದೀಪಾವಳಿ ಹಬ್ಬವನ್ನು ಇಲ್ಲೇ ಮಾಡೋಣ ಈ ಸಲ ತಂಗಿ ಮನೆಯಲ್ಲಿ ಅಂತ ಅಂದ್ಕೊಂಡು ತುಂಬ ಖುಷಿಯಿಂದ ದೀಪಾವಳಿ ಹಬ್ಬವನ್ನು ಆಚರಿಸಿದ್ವಿ. ನಮ್ಮ chintu ನೋಡಿ ಪಟಾಕಿ ಎಲ್ಲ ಹಿಡ್ಕೊಂಡು ಓಡಾಡ್ತಾ ಇದ್ದ. chintu, ಚಿಟ್ಟಿ, ಗಾನವಿ, ಪ್ರಣವ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಓಡಾಡ್ಕೊಂಡು ಆಟಾಡ್ಕೊಂಡು ಪಟಾಕಿ ಹೊಡಿತಾಯಿದ್ರು ಅವ್ರು ಒಳಗೆ ಹೊರಗಡೆ ಎಲ್ಲನೂ. ನಾವಿಲ್ಲಿ ಪೂಜೆಯನ್ನೆಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಅಡುಗೆ ಎಲ್ಲ ಊಟಕ್ಕೆ ಅಡುಗೆ ಎಲ್ಲ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಪೂಜೆಯನ್ನು ಮಾಡಿದರು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ನಾವೆಲ್ಲರೂ ಪೂಜೆಯನ್ನು ಮಾಡಿದ್ವಿ. ಇದೊಂದು ಹೊಸ ರೀತಿ ಇತ್ತಲ್ವ ಗಾಡ್ರೇಜಲ್ಲಿ ಮಾಡ್ತಾ ಇರೋಂಥದ್ದು. ಇವಳು ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡು, ಅವಳು ಕೂಡ ಪೂಜೆ ಎಲ್ಲ ಮಾಡಿದರು. ಎಲ್ಲರದ್ದು ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಇದು ನನ್ನ ಕೋ ಸಿಸ್ಟರ್, ಅಂದರೆ ನನ್ನ ತಂಗಿ ಮೈದುನ ಹೆಂಡ್ತಿ. ಎಲ್ಲ ಫುಲ್ ಫ್ಯಾಮಿಲಿ ಹೋಗಿದ್ವಲ್ಲ, ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಖುಷಿಯಾಯಿತು ಒಂದು ರೀತಿ. ಈ ರೀತಿ ಅಕ್ಕ ತಂಗಿಯರ ಊರುಗಳಿಗೆ ಹೋಗ್ತಾ ಇರಬೇಕು ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲನಾರು. ಈ ರಿಲೇಷನ್ಶಿಪ್ ಅನ್ನುವಂಥದ್ದು ಸ್ವಲ್ಪ ಗಾಢವಾಗಿ ಬೆಳೆಯುತ್ತೆ. ಮಕ್ಕಳಿಗೂ ಸಹ ಬಾಂಧವ್ಯ ಬೆಳೆಯುತ್ತೆ. ದೊಡ್ಡಮ್ಮ ದೊಡ್ಡಪ್ಪ ಅಥವಾ ಚಿಕ್ಕಮ್ಮ ಚಿಕ್ಕಪ್ಪ ಅಂತೇಳಿ ಬಾಂಧವ್ಯ ಬೆಳೆಯುತ್ತೆ ಅಂತ ನನ್ನ ಅನಿಸಿಕೆ. ಇಲ್ಲಿ ನೋಡಿ ಅಕ್ಕ ತಂಗಿ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟು ಅವ್ರ ಅಕ್ಕನೇ ಮಾಡೋದು, ತಂಗಿ ಅಕ್ಕ ಅನ್ನಪೂರ್ಣ ಅಂತೇಳಿ ಅವರೇ ಅಡುಗೆ ಮಾಡೋದು. ಇವಳು ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು ಅಷ್ಟೇ, ಹೋಳಿಗೆ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿತ್ತು ಅಡುಗೆ ಕೂಡ ಎಲ್ಲನೂ. ನೋಡಿ ಬೆಳಗ್ಗೆನೇ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಇವಾಗ ಲಾಸ್ಟ್ ಫೈನಲ್ ಹೋಳಿಗೆ ಮಾಡ್ತಾಯಿದ್ದಾರೆ. 8:30ಗೆಲ್ಲ ನಮ್ಮದು ಊಟ ಆಯಿತು ಅಂತಲೇ ಹೇಳ್ಬೋದು. ಹಬ್ಬದ ಊಟ, ಬೇಳೆ ಹೋಳಿಗೆ, ಚಿತ್ರಾನ್ನ ಮತ್ತು ಹೀರೆಕಾಯಿ ಪಲ್ಯ, ಹಪ್ಪಳ, ಸಂಡಿಗೆ, ಒಬ್ಬಟ್ಟು ಸಾರು, ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು, ರುಚಿಯಾಗಿ ಕೂಡ ಇತ್ತು ಊಟ. ಇನ್ನೇನು ಫೈನಲ್ ಇವಾಗೆಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಆಗಿದೆ. ನಾವೆಲ್ಲರೂ ಊಟ ಕೂತ್ಕೊಂಡು ಊಟ ಮಾಡಬೇಕಷ್ಟೆ. ತುಂಬಾ ಖುಷಿ ಆಯಿತು ಹಬ್ಬಕ್ಕೆ ಬಂದು. ಹಾಗೆ ನಾನು ಇವರಿಗೆ ಕುಂಕುಮ ಕೊಡೋಣ, ನಾವು ಹಬ್ಬಕ್ಕೆ ಬಂದಿದ್ದೀವಲ್ವ, ಒಂಥರ ಖುಷಿ ಆಗುತ್ತೆ ಅಂತೇಳಿ ನಾನು ಅವರನ್ನು ಕೂರಿಸಿ ಕುಂಕುಮ ಕೊಡ್ತಿದ್ದೆ. ಮುತ್ತೈದೆಯರಿಗೆ ಲಕ್ಷ್ಮೀ ಶುಕ್ರವಾರ ಕೂಡ ಬಂದಿದ್ದಲ್ಲ ಅವತ್ತು, ಶುಕ್ರವಾರ ಧನಲಕ್ಷ್ಮಿ ಪೂಜೆ ಮಾಡಿದರು. ಹಾಗೆ ನಾನು ಅವರಿಬ್ಬರನ್ನ ಕೂರಿಸಿ ಅರಿಶಿನ ಕುಂಕುಮವನ್ನು ಕೊಡ್ತಾಯಿದ್ದೀನಿ. ಹಾಗೆ ಅವರ ಅಕ್ಕ ತಂಗಿಯರೆಲ್ಲರೂ ಇಲ್ಲೇ ಪಕ್ಕದಲ್ಲೇ ಇರೋದು, ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲರಿಗೂ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಬಾಗಿನ ಅಂತ ಅಲ್ಲ, ಮುತ್ತೈದೆಯರಿಗೆ ಕೊಡಬೇಕಾಗಿರುವಂತಹ ಬಳೆ ಅವುಗಳನ್ನೆಲ್ಲ ಕೊಟ್ಟು ನಾನು ಕೂಡ ಖುಷಿಪಟ್ಟೆ ಅವರನ್ನು ನೋಡಿ. ಜಾಯಿಂಟ್ ಫ್ಯಾಮಿಲಿ ಅಕ್ಕ ತಂಗಿಯರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂತ ಖುಷಿಯಾಯಿತು ನನಗೆ ಕೂಡ. ಅವರು ಹಾಗೆ ಬಾಗಿನ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ ಖುಷಿ ಖುಷಿಯಾಗಿ ಎಲ್ಲರೂ. ಇವರು ನಾಲ್ಕೈದು ಜನ ಅಕ್ಕ ತಂಗಿಯರು, ನನ್ನ ತಂಗಿಯೇ ಲಾಸ್ಟ್ನೇವಳು. ಇವರು ದೊಡ್ಡ ಅಕ್ಕ. ಅವ್ರಿಗೆಲ್ಲರಿಗೂ ಇಲ್ಲೇ ಎಲ್ಲ ಒಂದೇ ಮನೆಯಲ್ಲೇ ಇರೋದು. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಇವಾಗ ಬ್ಯಾಟಿಂಗ್ ಟೈಮ್, ಎಲ್ಲ ಊಟ ಮಾಡ್ತಾಯಿದ್ದೀವಿ ನೋಡಿ. 8:30ಗೆ ಒಬ್ಬಟ್ಟು ಊಟ ರೆಡಿ ಇತ್ತು ದೀಪಾವಳಿ ಹಬ್ಬದ ದಿನ. ಎಲ್ಲರೂ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ಊಟ ಮಾಡ್ತಾಯಿದ್ದೀವಿ. ಒಂಥರ ಸಂಭ್ರಮ ಅಂತಲೇ ಅನ್ನಿಸ್ತು. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಮಕ್ಕಳೆಲ್ಲ ಇರೋದು ಒಂಥರ ಖುಷಿ ಆಯಿತು. ಇವಾಗೆಲ್ಲ ಊಟ ಮಾಡ್ತಾಯಿದ್ವಿ. ತುಂಬ ರುಚಿಯಾಗಿತ್ತು ಊಟ ಕೂಡ. ಹೀಗೆ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾರು ಅಕ್ಕ ತಂಗಿಯರ ಮನೆಗೆ ಭೇಟಿ ಆಗ್ತಾ ಇರಬೇಕು, ಅವರು ಸಹ ಬಂದು ಹೋಗ್ತಾ ಇರಬೇಕು. ಸಂಬಂಧಗಳು ಸ್ವಲ್ಪ ಉಳಿಯುತ್ತೆ ಅಂತ ಅನ್ಕೋತೀನಿ ನಾನು ಕೂಡ. ಇವಾಗ ಎಲ್ಲನೂ ಸ್ವಲ್ಪ ಹೋಗೋದು ಬರೋದು ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ನಮ್ಮನೇಲಿ ಆಗಿಲ್ಲ, ನಾವೆಲ್ಲ ಹೋಗ್ತೀವಿ ಬರ್ತೀವಿ, ತಂಗಿ ಮಕ್ಕಳು ಸಹ ಬರ್ತಾರೆ. ನಾವು ಕೂಡ ವರ್ಷಕ್ಕೊಂದು 2-3 ಸಲನಾರು ಊರ ಕಡೆ ಹೋಗ್ತಾ ಇರ್ತೀವಿ. ಅವಳು ಕೂಡ ರಜೆಗೆಲ್ಲ ಊರಿಗೆ ಬರ್ತಾ ಇರ್ತಾಳೆ. ಇದಿಷ್ಟ ಆಗಿತ್ತು ತಂಗಿ ಮನೆ ದೀಪಾವಳಿ ಹಬ್ಬ. ನಿಮಗೆಲ್ಲ ಹೇಗನ್ನಿಸ್ತು ಅಂತ ಹೇಳಿ ಕೊನೆಗೆ ಎಲ್ಲರನ್ನೂ ಖುಷಿಯಾಗಿ ಒಂದು ಫೋಟೋ ತೆಕ್ಕೊಂಡು ಅಕ್ಕ ತಂಗಿಯರಿಗೆಲ್ಲ ಬಾಯ್ ಹೇಳಿ ನಾವು ಹೊರಡೋವಂಥ ಟೈಮ್ ಆಯಿತು. ನಾವು ಕೂಡ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.